Hi guys, ನಮಸ್ಕಾರ ಎಲ್ಲರಿಗೂ. Welcome back to my YouTube channel ಜರ್ಮನಿಯಲ್ಲಿ ಕನ್ನಡತಿ. ಆ್ಯಂಡ್ ಪ್ಲೀಸ್ ನನ್ನ ಪ್ರೀತಿಯ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪ್ರೀತಿ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ welcome back again ನನ್ನ ಚಾನಲ್ಗೆ. ಸೊ ಜರ್ಮನಿಯಲ್ಲಿ ಕನ್ನಡತಿ, it's all about ಜರ್ಮನಿಯಿಂದ ಒಂದು ಕನ್ನಡತಿ ವ್ಲಾಗ್ಸ್ನ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿನ ಲೈಫ್ ಸ್ಟೈಲ್ ಆಗು ಹೋಗುಗಳು ಅಥವಾ ನನ್ನ ಲೈಫ್ ಸ್ಟೈಲ್, ದಿನಚರಿ, day in my life, so ಈ ಥರ ಆಲ್ ಬೇಸಿಕ್ ಥಿಂಗ್ಸ್ ಆ್ಯಂಡ್ ನಿಮ್ಮೆಲ್ರಿಗೂ ಎಂಟರ್ಟೈನ್ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ, thank you so much for reaching out my channel. And ಇವತ್ತಿನ ಸ್ಪೆಷಲ್ ವಿಡಿಯೋ ಏನಪ್ಪ ಅಂತಂದರೆ, so before that, yes, again I am quite sick. ನನ್ನ ವಾಯ್ಸ್ ಏನೋ ಚೆನ್ನಾಗಿ ಕೇಳಿಸಿಲ್ಲ ಅಂದರೆ ಪ್ಲೀಸ್ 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 ಅಡ್ಜಸ್ಟ್ ಮಾಡ್ಕೊಳ್ಳಿ. ಲಾಟ್ಸ್ ಆಫ್ ಲವ್ ಅಂತ ಹೇಳ್ತಾ, ಮೊದಲನೇದಾಗಿ ಹೋಮ್ ಸಿಕ್ ಅಫ್ಕೋರ್ಸ್ ಇದ್ದೇ ಇರುತ್ತೆ ಯಾರಿಗೇ ಆಗಲಿ. ಯಾಕಂದರೆ ಫಸ್ಟ್ ಟೈಮ್ ನಾನು ಇಂಡಿಯಾದಿಂದ ಜರ್ಮನಿಗೆ ಬಂದಿರೋದು. ಅದರಲ್ಲೂ ಅಪ್ಪ ಅಮ್ಮನೆಲ್ಲ ಬಿಟ್ಟು ಇಷ್ಟು ದಿನ, it's almost ನಾವು 4-5 ಮಂತ್ಸ್ ಆಗ್ತಾ ಬಂತು. ಯಾ, ಅಫ್ಕೋರ್ಸ್ ಬೇಜಾರಾಗುತ್ತೆ. ಆ್ಯಂಡ್ ಮನೆಯಿಂದ ಊಟ ಮಿಸ್ ಮಾಡ್ಕೊಳ್ತಾ ಇರ್ತೀನಿ. ಹೋಮ್ ಕುಕ್ ಫುಡ್ ಆಗಿರಲಿ, ಅಪ್ಪ ಅಮ್ಮನಾಗಿರಲಿ, ಅಥವಾ ಇಂಡಿಯಾಲಿ ಸಿಗುವಂಥ ಕೆಲವೊಂದು ಮಿಸ್ ಮಾಡ್ಕೊಳ್ತಾ ಇರ್ತೀನಿ. ಸೊ ನಮ್ಮ ಮಮ್ಮಿ ಆ್ಯಂಡ್ ನಮ್ಮ ಪಪ್ಪ ಇಬ್ಬರು ಸೇರಿಕೊಂಡು ಇಂಡಿಯಾಯಿಂದ ಜರ್ಮನಿಗೆ ಪಾರ್ಸೆಲ್ ಕಳಿಸಿದ್ದಾರೆ. Very very exciting. And first of all thanks papa, mummy. ತುಂಬ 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 ಸ್ಟ್ರೈನ್ ತೊಗೊಂಡು, ನಾನು ಹೇಳ್ತಿದ್ದೆ ಬೇಡ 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 ಅಂತ, ಲಿಟ್ರಲಿ ಕೊನೆಗೆ ನನ್ನನ್ನು ಬಿಟ್ಟು they spoke to their son in law. ಅವರು ಅಪ್ರೂವಲ್ ಮಾಡಿದ್ಮೇಲೆ ಕಳಿಸ್ಬಿಟ್ಟಿದ್ದಾರೆ. ಯಾಕಂದರೆ ನನಗೇನಂದರೆ ನಮ್ಮ ಮಮ್ಮಿ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತು. Because ನಾವೇನಾದರೂ ಒಂದು ಹೇಳಿದ್ರೆ ಅವ್ರು 10 ಮಾಡ್ತಾರೆ ಜೊತೆಲಿ ಸೇರಿಕೊಂಡು. ಸೊ ಅದು ಇವತ್ತು ರೀಚ್ ಆಗಿದೆ ಜರ್ಮನಿಗೆ. ವೆರಿ ಸ್ಯಾಡ್ ನೋಟ್ ಏನಪ್ಪ ಅಂತಂದರೆ, ಬೆಳಗ್ಗೆ ಆ್ಯಕ್ಚುಲಿ ಬೆಲ್ ಆಯಿತು. ಆ್ಯಕ್ಚುಲಿ ಬೆಲ್ ಅಂದರೆ ಇವಾಗ ಟಿಂಗ್ ಟಾಂಗ್ ಅಂತ ಇಟ್ಕೊಳ್ಳಿ, ಅದ್ರಲ್ಲಿ ಟಿಂಗ್ ಅಷ್ಟೇ ಆಗಿದ್ದು. ಅಂದರೆ ಒಂದು 2 ಸೆಕೆಂಡ್ ಬೆಲ್ ಆಗಿದೆ ಅಷ್ಟೇ. ನಾವು ಈಚೆ ಬಂದು ನಾವು ಕೆಳಗಡೆ ಗೇಟ್ ಓಪನ್ ಮಾಡಬೇಕಂದ್ರೆ ಇಲ್ಲಿ ನಾವು ಫಸ್ಟು ಇದು ಮಾಡಬೇಕು. ಬಟ್ ವೆರಿ ಡಿಸಪಾಯಿಂಟಿಂಗ್, ಅವ್ರ ಅಪ್ರೋಚೇ ಸರಿ ಇರಲಿಲ್ಲ. ಅಂದರೆ ಅವ್ರು ಹೇಳೋಕ್ಕೆ ಒಂದು, ಅಂದರೆ ನಾವು ಬಂದು ಡೆಲಿವರಿ ಅಟೆಂಪ್ಟ್ ಮಾಡಿದ್ವಿ ಅಂತ ಹೇಳಕ್ಕೆ ಒಂದು ನೆಪ ಬೇಕು ಅಂತ ಬೆಲ್ ಮಾಡಿ ಹಾಗೆ ತೊಗೊಂಡು ಹೋಗ್ಬಿಟ್ಟಿದ್ದಾರೆ. ಪ್ರಾಬ್ಲಮ್ ಏನಂದರೆ ಇಲ್ಲಿ ನಮ್ಮ ಅಪಾರ್ಟ್ಮೆಂಟಲ್ಲಿ ಮೇಲ್ ಬಂದು ಕೊಡಬೇಕಾಗತ್ತೆ ಅಂತ. ಯೂಶ್ವಲಿ ನಂಗೆ ಇದು ಮುಂಚೆನೂ ಗೊತ್ತಿತ್ತು, ಯಾರೋ ಹೇಳಿದರು. ಸೊ ಈ ಥರ ಡೆಲಿವರಿ ಅಟೆಂಪ್ಟ್ಸ್ ಏನಾದರೂ ಮಾಡಿದ್ರೆ ಸ್ಪೀಡ್ ಪೋಸ್ಟ್ ಎಲ್ಲ ಬೆಲ್ ಮಾಡ್ತಾರೆ, ನೀವು ಹೋಗೋಷ್ಟೊತ್ತಿಗೆ ತೊಗೊಂಡು ಹೋಗ್ಬಿಟ್ಟು DHL ಆಫೀಸ್ಗೆ ಹಾಕ್ತಾರೆ ಅಂತ. ಅದೇ ಥರ ಆಯಿತು. ಅದಕ್ಕೆ ಕ್ವೈಟ್ ಡಿಸಪಾಯಿಂಟಿಂಗ್, ಬೇಜಾರಾಯಿತು. Because ಅವ್ರ ಮೇಲ್ ತಂದು ಕೊಡದೇ ಇದ್ರೂ ಪರವಾಗಿಲ್ಲ, ಕೆಳಗೆ they could have kept downstairs, but it's okay. ಅಷ್ಟು ಪ್ರೀತಿ ಅಪ್ಪ ಅಮ್ಮ ಅಲ್ಲಿಂದ ಕಳ್ಸಿದಾರಂತೆ, ಇಲ್ಲಿ ಹೋಗ್ತಾ ಇರೋದೇನು ದೊಡ್ಡ ವಿಷಯ ಅಲ್ಲ. ಬಟ್ ಅದೇ ವೇಟ್ ಇರೋದ್ರಿಂದ ಹೆಂಗೋ ಮನೆ ಮುಂದೆ ಬಂದಿತ್ತಲ್ವಾ, ಇಲ್ಲೇ ಇಟ್ಟು ಹೋಗ್ಬೋದಿತ್ತು ಅಥವಾ ಒಂದು 2 ನಿಮಿಷ ವೇಟ್ ಮಾಡ್ಬೋದಿತ್ತು ಅಂತ ಖುಷಿ ಆಗ್ತಿದೆ. ಹೋಗಿ ತೊಗೊಂಡು ಬರೋಣ. ಅದ್ರ ಜೊತೆಗೆ ಹಾಗೆ ಸೂಪರ್ ಮಾರ್ಕೆಟ್ಗೆ ಹೋಗಿ ವೀಕ್ಲಿ ಗ್ರಾಸರೀಸು ತೊಗೊಂಡು ಬರೋಣ ಅಂತ ಹೇಳ್ತಾ, let's start the video, guys.
ಸೊ ಹೆಂಗಿದ್ರು ಆಚೆ ಹೋಗ್ತಾ ಇದ್ದೀವಿ, ಸೊ ಅದಕ್ಕೆ ನಾವು ಟ್ರಾಲಿ ಎತ್ಕೊಂಡು ಹೋಗ್ತಾ ಇದ್ದೀವಿ. ಒಂದೇ ಸಲ ಶಾಪಿಂಗು ಮಾಡ್ಕೊಂಡು ಬಂದ್ಬಿಡ್ಬೋದು. ವೀಕ್ಲಿ ಗ್ರೋಸರೀಸ್ ಎಲ್ಲ ತೊಗೊಂಡು, ಲೈಕ್ ಮನೆಗೆ ಏನೇನು ಬೇಕು ಎಲ್ಲನೂ ಒಂದೇ ಸಲ ಶಾಪ್ ಮಾಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಸಿನ್ಸ್ ಕ್ರಿಸ್ಮಸ್ ಈಗಷ್ಟೇ ಮುಗ್ದಿದೆ ಮತ್ತು ನ್ಯೂ ಇಯರ್ ಹಾಲಿಡೇಸ್ ಕೂಡ ಇದೆ, ಸೊ ಸ್ಟೋರ್ಸ್ ಎಲ್ಲ ಮತ್ತೆ ಕ್ಲೋಸ್ ಇರುತ್ತೆ. ಸೊ ರಿಸ್ಕ್ ಬೇಡ ಅಂತ ಎಲ್ಲನೂ ತೊಗೊಂಡು ಬರೋಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಪಾರ್ಸಲ್ಲು ತೊಗೊಂಡು ಬರಬೇಕು. ಹೇಗೆ ತರೋದು ಅನ್ನೋದು ವೆರಿ ಚಾಲೆಂಜಿಂಗ್. Let's see.
ತಿನ್ನಕ್ಕೆ ಏನಾರು ಬೇಕಾ?
ಬೇಡ.
ಇಲ್ಲ ಐತೆ ನೋಡು ಸಣ್ಣ ಶೇಂಗಾ.
ಬೇಡ, ಮಮ್ಮಿ ಕಳ್ಸಿದಾರಲ್ಲ ಈಗ.
ಅಲ್ಲ, ಹೇಳ್ದೆ ಸಣ್ಣ ಶೇಂಗಾ.
ಹಾಂ, ಶೇಂಗಾ ಎಲ್ಲ ಕಳ್ಸಿದ್ದಾರೆ ಇವಾಗ. ಅದೇ ಒಂದ್ಸತಿ ನೋಡಿ ಏನೇನಿದೆ ಅಂತ ಡಿಸೈಡ್ ಮಾಡುವ.
ಅಲ್ಲಮ್ಮ.
ಹಾಂ.
ಏನು ಮಾಡೋದು?
ಬರ್ತೀನಮ್ಮ. ಸೊ ಗೈಸ್, ಇಂಡಿಯನ್ ಸ್ಟೋರಿಗೆ ಬಂದಿದ್ದೀವಿ because on the ವೇನೇ ಇತ್ತು. ಚಿಲ್ಲೀಸ್ ಬೇಕಾಗಿತ್ತು, ಅದನ್ನೆಲ್ಲ ಏನು ಮಮ್ಮಿ ಕಳಿಸಿಲ್ಲ. ಸೊ ಗೈಸ್, ಇಂಡಿಯನ್ ಸ್ಟೋರಿಗೆ ಯಾಕೆ ಬಂದ್ವಿ ಅಂದರೆ ಚಿಲ್ಲೀಸ್ಗೋಸ್ಕರ ಬಂದ್ವಿ. ಆ್ಯಕ್ಚುಲಿ ಏನು ಬೇಕಾದರೂ ಹೊರಗೆ ತೊಗೊಳ್ಬೋದು, ಬಟ್ ಚಿಲ್ಲೀಸ್ಗೆ ಇಂಡಿಯನ್ ಸ್ಟೋರ್ಗೆ ಬರಬೇಕು. ಸೊ ಇಂಡಿಯನ್ ಸ್ಟೋರಿಗೆ ಬಂದು ಚಿಲ್ಲೀಸ್ ತೊಗೊಂಡು ಮತ್ತು ಕೆಲವೊಂದು ಟೀ ಬೇಕಾಗಿತ್ತು. ಆಮೇಲೆ ಅವ್ರ ಫ್ರೆಂಡ್ ಯಾರೋ ಬರ್ತಾರೆ ನೆಕ್ಸ್ಟ್ ವೀಕು, ಸೊ ಡಾರ್ಜಿಲಿಂಗಿಂದ ಸ್ಪೆಷಲ್ ಟೀ ತರಿಸ್ಬಿಡೋಣ ಅಂದರು. ಆದರೂ ತಾಜ್ ತೊಗೊಂಡಿದ್ದೀನಿ ಒಂದು ಪ್ಯಾಕೆಟು. ಈಗ ಪಾರ್ಸೆಲ್ ತೆಗೆದು ನೋಡಿದ್ರೆ ಇಂಡಿಯಾದಿಂದ ಏನೇನು ಬಂದಿದೆ, ಸೊ ಏನೆಲ್ಲ ಬೇಕು ಅಂದರೆ ಇಂಡಿಯನ್ ಸ್ಟೋರಿಂದ ಏನೇನು ಬೇಕು ಅಂತ ಗೊತ್ತಾಗುತ್ತೆ. ಇನ್ಮೇಲೆ ಬರೀ ಜರ್ಮನ್ ಸ್ಟೋರ್ಗೆ ಹೋಗ್ಬೋದು, because almost Indian items products ಎಲ್ಲ ಅಮ್ಮ ಕಳಿಸಿದ್ದಾರೆ. ಹಾಂ, ಏನೂ ಬೇಡ. ಸೊ ಈಗ ಹೋಗಿ ಫಸ್ಟು ಮಮ್ಮ ಏನೇನು ಕಳಿಸಿದ್ದಾರೆ ಎಲ್ಲ ಓಪನ್ ಮಾಡಿ ಪ್ರಾಡಕ್ಟ್ಸ್ ನೋಡಿ. ಶೇಂಗಾ ಮತ್ತು ಏನೇನು ಬೆಳ್ಳುಳ್ಳಿನೂ ಕಳಿಸ್ಬಿಟ್ಟಿದ್ದಾರಂತೆ. ಸೊ ಏನೆಲ್ಲ ಬಂದಿದೆ ನೋಡಬೇಕು. ಆಲ್ಮೋಸ್ಟ್ 35 kgs ಇದೆ. ಸೊ ಆನ್ the way ಎಲ್ಲ ಫಸ್ಟ್ ಚಿಲ್ಲೀಸ್ ತೊಗೊಂಬೇಡ ಅಂತ ಬಂದ್ವಿ. ಆಮೇಲೆ ಹಾಂ, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ. ಸೊ ಫಸ್ಟು ಒಣ ಮೆಣಸಿನ್ಕಾಯಿನೂ ಕಳಿಸಿದಾರಂತೆ. ಸೊ ಎಲ್ಲನೂ ನೋಡಿ let's go, ಕರಿತಾ ಇದ್ದಾರೆ. ಸೊ ಗೈಸ್, ನಮ್ಮ ಮನೆ ಹತ್ರನೇ DHL ಇದೆ ಅಂತ ಕಣ್ಣಾಗ ಹೇಳ್ತಿದ್ರು, ಒಪ್ಕೋತಾನೆ ಇಲ್ಲ. ಈಗ ನೋಡಿದ್ರೆ ಟ್ರೈನಲ್ಲಿ ಎರಡೇ ಸ್ಟಾಪು ಹತ್ತಿರದಲ್ಲೇ ಇದೆ. ಸೊ ಬಂದಿದ್ದೀವಿ, ಹೋಗಿ ಪಿಕಪ್ ಮಾಡ್ಕೊಂಬರೋಣ, ಓಕೆನಾ? I am super excited, ಅಮ್ಮ ಏನೇನು ಕಳಿಸಿದ್ದಾರೆ ಅಂತ. ಇಂಡಿಯಾದಿಂದ ಫಸ್ಟ್ ಟೈಮ್ ಜರ್ಮನಿಗೆ ಪಾರ್ಸೆಲ್ ಬಂದಿರೋದು. ಸೊ ಏನೇನೆಲ್ಲ ಇದೆ ನೋಡೋಣ ಬನ್ನಿ. ಸೊ ಡಾಯ್ಚೆ ಪೋಸ್ಟ್ DHL ಇಲ್ಲೇ ಇದೆ ನೋಡಿ. ನಾನೇನು ಹೋಗಿಲ್ಲ, ಅವರೇ ಹೋಗಿದ್ದಾರೆ ಪಿಕಪ್ ಮಾಡೋಕ್ಕೆ. ನೋಡಿ ಅಲ್ಲಿ ನಿಂತಿದ್ದಾರೆ. ಸೊ ಅವ್ರು ಹೋಗಿ ಪಿಕ್ ಮಾಡ್ಕೊಂಡು ಬರ್ತಾರೆ, ನಾವು ಮನೆಗೆ ತೊಗೊಂಡು ಹೋಗಿ ಅನ್ಬಾಕ್ಸ್ ಮಾಡುವ.
ಪಿಕ್ ಮಾಡಿ, ಆಮೇಲೆ ಮಾಡುವ. ಪ್ರಾಬ್ಲಿ ಇನ್ನೊಂದು ಸತಿ ಬರುತ್ತಾ ಹೆಂಗೆ?
ಅದೇ ನನಗೆ ಗೊತ್ತಿಲ್ಲ.
Let's see. ಇದು ತೊಗೊಂಡೋಗೋಣ ಫಸ್ಟು.
ಹಂಗೆ ಹಿಂಗೆ ಅಂತ.
ವೈಸ್ ಎರಡು ಬರಬೇಕಿತ್ತು, ಒಂದೇ ಬಂದಿದೆ. ನೋಡುವ. ಸೊ ಏನೇ ಅಂದರೂ ನಮ್ಮ ಇಂಡಿಯಾನೇ ಬೆಸ್ಟು, because ಏನಾದರೂ ಒಂದು ಪಾರ್ಸೆಲ್ ತರಬೇಕು ಅಂದರೆ, ಈ ಥರ ಬಾಕ್ಸ್ಗಳೆಲ್ಲ ಎತ್ಕೊಂಡ್ಬರ್ಬೇಕು ಅಂದರೆ ಆಟೋ ಇರುತ್ತೆ, ಓಲಾನೋ ಊಬರೋ ಮಾಡ್ಕೊಂಡು ಪಟ್ ಅಂತ ತರ್ಬೋದು. ಬಟ್ ಇಲ್ಲಿ ನಾವೇ ಎತ್ಕೊಂಡ್ಬರ್ಬೇಕು. ಇದರ ಕಾರ್ ಇರಬೇಕು, ಇಲ್ಲಾಂದರೆ it's very difficult. So ನಾನೇನು ತರಲಿಲ್ಲ, ಬಟ್ ಸ್ಟಿಲ್ ಅವ್ರು ತಂದ್ರೂ ನನಗೆ ಭಾರ ಅಂತ ಅನ್ನಿಸ್ತು, because auto concept ಇಲ್ಲ, ತುಂಬ ಬೇಜಾರಾಗುತ್ತೆ ಇಲ್ಲಿ. ಕ್ವಿಕ್ಕಾಗಿ ಎಲ್ಲಾದರೂ ಹೋಗೋಣ ಅಂದರೆ ಟ್ರೈನ್ಸ್ ಮಾತ್ರ. ಅದು ಬಿಟ್ಟರೆ we have to have our own car. ತಗೊಳ್ಳುವ ಸದ್ಯದಲ್ಲೇ. ಸದ್ಯಕ್ಕೆ ಒಂದೇ ಬಾಕ್ಸ್ ಬಂದಿರೋದು, ಅದೊಂದು ಸ್ವಲ್ಪ ಬೇಜಾರಾಯಿತು. ಒಂದು 17 ಕೆಜಿಸು, ಒಂದು 15 16 ಸಮಥಿಂಗ್ ಇದೆ ಅಂತ ಹೇಳಿದ್ರು. ಒಂದು ಬಂದಿದೆ. ಸೊ ಇದು ಸ್ಪೀಡ್ ಪೋಸ್ಟು. ಪ್ರಾಬಬ್ಲಿ ಇನ್ನೊಂದು ಲೇಟಾಗಿ ಬರ್ಬೋದು ಅಥವಾ ಎರಡು ಇದರಲ್ಲೇ ಇರ್ಬೋದು, ಗೊತ್ತಿಲ್ಲ. ಮನೆಗೆ ಫೋನ್ ಮಾಡಿ ಕೇಳಿದ್ದಕ್ಕೆ ನಮ್ಮ ಪಪ್ಪ ಹೇಳಿದ್ದು, ಇಲ್ಲ, ಎರಡು ಬಾಕ್ಸು ಇದೇ ಥರದ್ದು ಅಂತ. ಸೊ ಇದನ್ನು ಅನ್ಬಾಕ್ಸ್ ಮಾಡೋಣ. ಆಫ್ಟರ್ ಲಾಂಗ್ ಟೈಮ್ ನಮ್ಮ ಪಪ್ಪನ ಹ್ಯಾಂಡ್ ರೈಟಿಂಗ್ ನೋಡಿ ಫುಲ್ ಖುಷಿಯಾಗೋಯ್ತು, because he has written, ಅವ್ರ ಹೆಸರು ಬಂದಿದೆ ಫ್ರಮ್ ಕಾಂತರಾಜ್ ಕೆ. ಏನಂತ ಇದೆ ಗೊತ್ತಾ ಇಲ್ಲಿ? ಸುಕಾಂತ ನಿಲಯ ಅಂತಲ್ಲ. Wait, I'll show. Feel so good. ನಮ್ಮ ಮನೆ address. Finally we are unboxing. Mixture ಕಾಣಿಸ್ ನಂಗಲ್ಲ, ಮಿಕ್ಸ್ಚರಾ? ಓರ್ ನೋ, ಎಂತದ? ನಿಪ್ಪಟ್ಟ. ನಮ್ಮಮ್ಮ ಪಾಪ ಪ್ರೀತಿಯಿಂದ ಕಷ್ಟಪಟ್ಟು ಮಾಡಿದ್ದಾರೆ. ಹೇಳಿದ್ರು, ನಿಪ್ಪಟ್ಟು ಮಾತ್ರ ಕವರಿಗೆ ಹಾಕಲಿಲ್ಲ ಅವರು. ಸೊ ಅದು ಟಿಕ್ಕಿ ಪುರಿ ಮಾಡ್ಕೊತೀನಿ ಅಂತ, ಅದು ಹಾಗೆ ಆಗಿದೆ. That's one. ನಿಪ್ಪಟ್ಟೊಂದು ಹಾಳಾಗಿದೆ. It's okay, it's okay. ನಾವು ಕಿಚನಿಗೆ ಶಿಫ್ಟ್ ಆಗಿದ್ದೀವಿ, ಕಾರಣ ಹಾಲಲ್ಲೆಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ನಾನು ಡೈನಿಂಗ್ ಟೇಬಲ್ ಮೇಲೆ ಇಟ್ಕೊಂಡು ಅನ್ಬಾಕ್ಸ್ ಮಾಡ್ತೀವಿ. ಓಕೆ, ಮೈ ಗಾಡ್, ಪಾಪ ನಮ್ಮಮ್ಮ ಕಷ್ಟಪಟ್ಟು ನಿಪ್ಪಟ್ಟು ಮಾಡಿದ್ದಾರೆ. ಅದು ಅರ್ಧ ಇದೆ, ಅರ್ಧ ಪುಡಿ ಪುಡಿ ಆಗಿದೆ. It's okay.
ಇದೆಂತ? ಏನೇನೋ ಮಸಾಲ ಐಟಮ್ಸ್ ಕೊಡಿ. That is ಇದು kebab powder and Teju chicken masala from India. ತೇಜುಗೆ Teju chicken masala ಬಂದಿದೆ ನೋಡಿ ಫ್ರೆಂಡ್ಸ್. ಇದೆಂತ? ತುಪ್ಪ, ಗೋಲ್ಡ್ ವಿನ್ನರ್ ಕೇಸರಿ ರವಾ. ಏ, ನಮ್ಮ ಮಮ್ಮಿ ರವೆ ಎಲ್ಲ ಕಳ್ಸಿದ್ರೆ ಇರುತ್ತೆ ಇಲ್ಲ.
ಚಿಲ್ಲಿ ಕಳ್ಸಿದ್ರು.
ಚಿಲ್ಲೀಸಾ? 4 5 ಏನು ಹಾಗೆ ಇಲ್ಲ, ಚಂದದ ಏನಾಗಿಲ್ಲ. ಚಿಲ್ಲೀಸ್ ಮತ್ತೆ ಗ್ರೌಂಡ್ನಟ್ ಅನ್ಸುತ್ತೆ. ಹಾಂ, ಕಡಲೆಕಾಯಿ ಬೀಜ. ಇದು ನಿಪ್ಪಟ್ಟ ಇಲ್ಲ, ಕರ್ಜಿಕಾಯಿ. ಓ, <laughs> ಸೊ ಕ್ಯೂಟ್. ಓ, ಎಲ್ಲ ಬಿಸಿ ಬ್ಯಾಗೆ ಕಳ್ಸಿದ್ರು ಅಂತ ಗೊತ್ತಾಗ್ತಿಲ್ಲ. ಎನಿವೇಸ್.
ಬಟ್ಟೆ.
ಇದಂತ? ಹೌದಾ?
ಮತ್ತೆ?
ಓ, ಫೈನಲಿ ಇದನ್ನು ಕಳ್ಸಿದ್ದಾರೆ. ಅವರೆಲ್ಲ ಸಪ್ರೇಟ್ ಮಾಡಿದ್ರಂತೆ. ಏನಾಗಿದೆ ಗೊತ್ತಾ ಅವರಲ್ಲಿ? ರೇಷ್ಮೆ ಸೀರೆ ಇದು. ಏನಾಗಿಲ್ಲ. ಅವರೆಲ್ಲ ಆಯ್ತು ಅಂದ್ರೆ ವೈಟ್ ಜೀನ್ಸಾ? Open, open. That's new one. Jewellery ಡಬ್ಬ. ಇರಿ ಇಲ್ಲಿ, ಇರಿ ಒಂದು ನಿಮಿಷ. ವೇಟ್. ನನ್ನ ಚೇರ್ ಮೇಲೆ ಸಾರಿ ಎಲ್ಲ ಹಾಕ್ಬಿಡ್ತೀನಿ. ಅವರೆಲ್ಲ ಇದಂತ ಹುಣಸೆನಾ? ಇಲ್ಲ, ಗುಂಟೂರು ಚಿಲ್ಲೀಸ್, ಒಣಮೆಣಸಿನಕಾಯಿ. ಅದು ಬಿಟ್ಟರೆ ಅಷ್ಟೇ ಈ ಬಾಕ್ಸಲ್ಲಿ ಇಷ್ಟು ಬಂದಿದೆ, ತೋರಿಸುವ. ಸೊ ಲಿಟ್ರಲಿ ಬಾಯಲ್ಲಿ ನೀರು ಬರ್ತಾ ಇದೆ. ಹುಣಸೆ ತೊಕ್ಕು ಸಖತ್ತಾಗಿರುತ್ತೆ, ನಂಗೆ ಭಾಳ ಇಷ್ಟ. And Levista is my favourite coffee. So ಇಲ್ಲಿ ಬಂದು ಎಕ್ಸ್ಪ್ರೆಸ್ಸು, ಲ್ಯಾಟೆ ಅಂತ ಏನೇನೋ ಕಾಫಿ ಕುಡಿಯೋದು ಕಲ್ತ್ಕೊಂಡು ಲೆವಿಸ್ಟಾ OG ಒರಿಜಿನಲ್ನ ಮರ್ತ್ಬಿಟ್ಟಿದ್ದೀವಿ. ಸೊ ಎಸ್, ಯಾವ ಕೆಫೆಲಿ ಸಿಗೋ ಕಾಫಿಗಿಂತನೂ ಕಮ್ಮಿ ಇಲ್ಲ. ಪ್ರಮೋಷನ್.
ಎಲ್ಲ ಅನ್ಪ್ಯಾಕ್ ಮಾಡಿದ್ವಿ. ನಿಪ್ಪಟ್ಟೆಲ್ಲ ಫುಲ್ ಮುರಿದು ಎಲ್ಲ ಕಡೆ ಚೆಲ್ಲಿ ಗೋವಿಂದ ಆಗಿತ್ತು.
ಇನ್ನೆಲ್ಲ ಓಕೆ.
ಹಾ, ಮೆಣಸಿನ್ಕಾಯಿ ಯಾಕ್?
ಇನ್ನೊಂದು ಬಾಕ್ಸ್ ಬಂದಿಲ್ಲ ಮ್ಯಾಮ್. 17 kgs ಒಂದು ಬಂದಿದೆ. ಅದರಲ್ಲಿ ಅದೇ ಇದು ಕರ್ಜಿಕಾಯಿ ಬಾಕ್ಸ್ ಎರಡು, ನಿಪ್ಪಟ್ ಬಾಕ್ಸು, ಮತ್ತೆ ಕೊಬ್ಬರಿ ಚಟ್ನಿ ಪುಡಿ, ಹುಣ್ಸೆಹಣ್ಣು ಗೊಜ್ಜು ಆ್ಯಂಡ್ ಅವೆಲ್ಲ Teju chicken masala, kebab powder ಅದೆಲ್ಲ ಬಂದಿದೆ. ಬಿಸಿಬೇಳೆಬಾತ್ ಪೌಡರು ಅವ್ಯಾವು ಬಂದಿಲ್ಲ. ಅವೇ ಮೇನ್ ಬರ್ಬೇಕಾಗಿತ್ತು ಫಸ್ಟು. ಎಲ್ಲ ಬಂದಿದೆ. Thank you so much ಇವರೇ. ಆಗ್ಲೇ ನಿಮ್ಮ ಅಳಿಯ ಹಸಿ ಕಡಲೆಕಾಯಿ ಇಷ್ಟ, ನಾನು ಅದಕ್ಕೆ ನಾನು ಕೊಡಲ್ಲ ಅಂತ ಒಂದ್ ಸ್ವಲ್ಪ ನನಗೆ ಬೇಯಿಸಿರೋದು ಇಷ್ಟ ಅಂತ ಆಗ್ಲೇ ಇಟ್ಬಿಟ್ಟು ಅವ್ರು ಬಾಯ್ಲ್ ಮಾಡೋಕ್ಕೆ. ನಾನು ಒಂದು ಸ್ವಲ್ಪ ಹಸಿದಂಗೆ ಎತ್ತಿಟ್ಟಿದ್ದೀನಿ. Thank you so much mummy. ಎಲ್ಲ ಬಂದು ತಲುಪಿದೆ. ನಿಮ್ಮ ಪ್ರೀತಿ ವಿಶ್ವಾಸ ಹಿಂಗೆ ಇರಲಿ. ಇನ್ನೊಂದು ಬಾಕ್ಸ್ ಇದೆ.
ಬೈತಿದ್ದೆಲ್ಲಮ್ಮ, ಪಾಪ ಅವರೆಲ್ಲ ಕಷ್ಟಪಟ್ಟು ತಂದ್ಕೊಟ್ರು.
ಅಲ್ಲ.
ಹಂಗೆ ಹಿಂಗೆ, ಅದು ಬೇಡ ಇದು ಬೇಡ.
Guys.
ಪಾಪ ಅವ್ರಿಗೆಲ್ಲ ಮೂರ್ನಾಲ್ಕು ಕಡೆಯಿಂದ ಬಯಸಿ.
ಏ, ಹಂಗಲ್ಲ, ರಿಸ್ಕ್ ತಗೊಂತಾರಂತ ಅಷ್ಟೇ. ನಮ್ಮ ಮಮ್ಮಿ ನೋಡ್ರಿ, ನಾವ್ ಹೇಳಿದ್ದೇನು ಇಂಪಾರ್ಟೆಂಟ್ ಒಂದ್ ಸ್ವಲ್ಪ ಸ್ಪೈಸಸ್ ಕಳ್ಸಿದ್ರೆ ಚಕ್ಲಿ, ನಿಪ್ಪೊಟ್ಟು, ಅದು ಕಜ್ಜಾಯ ಅಂತೆ, ಅದೇನದು ಅವೆಲ್ಲ ಸ್ವೀಟ್ಸು ಚಕ್ಲಿ ಅವೆಲ್ಲ ಯಾಕೆ ಬೇಕಾಗಿತ್ತು ಅಂತ.
ಅದೆಲ್ಲ ಒಳ್ಳೇದಲ್ಲಮ್ಮ. ಅವೆಲ್ಲ ಒಳ್ಳೇದಲ್ಲಮ್ಮ.
ಅಲ್ಲ.
ಸ್ನ್ಯಾಕ್ಸ್ ಅಲ್ಲಮ್ಮ ಅವು.
I know.
Tea ಜೊತೆ ಚೆನ್ನಾಗಲ್ಲಮ್ಮ.
ಹೌದು, ಚೆನ್ನಾಗಿ ಸೂಪರ್ ಆಗಿರುತ್ತೆ. ರಿಸ್ಕ್ ತಗೋತಾರೆ ಸುಮ್ಮನೆ ಕಷ್ಟಪಟ್ಟು ಯಾಕೆ ಕಳಿಸ್ಬೇಕದೆಲ್ಲ ಅಂತ ಹೇಳಿದ್ವಪ್ಪ. ನೀವು ಹಿಂಗೆಲ್ಲ, ಬಟ್ ಒಳ್ಳೇದಾಯ್ತು.
ಈಗ ಒಳ್ಳೇದು.
ಅತ್ತೆ ಕಡೆ ಫುಲ್ ಸಪೋರ್ಟ್ ನೋಡಮ್ಮ ಇವಾಗ ಫುಲ್ಲು. ಒಂದು ಮಿನಿ ಕಿರಾಣಿ ಅಂಗಡಿ, ಸುಕಾಂತ ಜನರಲ್ ಸ್ಟೋರ್ ಅಂತ ಹೇಳ್ಬೋದು. ಸೊ ಬೆಂಗಳೂರಲ್ಲಿ ನಮ್ಮ ಮನೆ ಹೆಸರು ಸುಕಾಂತ, ಸುಕಾಂತ ನಿಲಯ ಅಂತ. ಸೊ ಸುನಂದ ಆ್ಯಂಡ್ ಕಾಂತರಾಜ್. ಸು ಅಂದರೆ ಸುನಂದ, ಕಾಂತರಾಜ್, ತಾ ಅಂದರೆ teju ತನು ಇಬ್ಬರು ಆಗುತ್ತೆ. ಸೊ ನಮ್ಮ ಮೂರು ಜನದ ನಾಲ್ಕು ಜನರ ಹೆಸರಿರುವಂಥ ಮನೆ ನಮ್ಮದು. ಸೊ ಆ ಸುಕಾಂತ ನಿಲಯದಿಂದ ಬಂದಿರೋ ಎಲ್ಲ ಪ್ರಾಡಕ್ಟ್ಸ್ಗೂ ನಾವು ಸುಕಾಂತ ಜನರಲ್ ಸ್ಟೋರ್ ಅಂತ ಹೆಸರಿಡ್ತಾ ಇದ್ದೀವಿ. ಓಕೆ, ಸೊ ಕ್ವಿಕ್ಕಾಗಿ ನೋಡ್ಕೊಂಬಿಡಿ. ಅಲ್ಲ, ಡ್ರೈ ಫ್ರೂಟ್ಸ್ ಎಲ್ಲ ಕಳಿಸ್ಬಿಟ್ಟಿದ್ದಾರೆ, ಅದೇ ನನಗೆ ಶಾಕಿಂಗು. ನಾನೇ ಎಷ್ಟೊಂದು ತಂದ್ಬಿಟ್ಟು ಹಾಗೆ ಎತ್ತಿಟ್ಟಿದ್ದೀನಿ ಇಲ್ಲಿ. ಇದೆಲ್ಲ ಡ್ರೈ ಫ್ರೂಟ್ಸು, ಆಬ್ವಿಯಸ್ಲಿ ಇದೆಲ್ಲ ಏನು ತೋರಿಸಲ್ಲ, but very important. Bisibelebath powder, vangibath powder and ಇದು ಏನು ಪುಳಿಯೋಗರೆ ಗೊಜ್ಜು, ವೆರಿ ಸ್ಪೆಷಲ್. ಇದು ನನ್ನ ಚಿಕ್ಕಿ ಫ್ರೆಂಡ್ಸ್ ಹತ್ರ ಮಾಡಿ ಕಳಿಸಿರೋದು. Thank you aunty and thank you Chikki, very special. ಅವರು ತುಂಬ ಸ್ಪೆಷಲಾಗಿ ಮಾಡ್ತಾರಂತೆ ಮನೆಯಲ್ಲೇ. ಡಬ್ಬಿಗಳೆಲ್ಲ ಕಳಿಸಿದ್ರೆ ತುಂಬ ವೆಯ್ಟ್ ಆಗುತ್ತೆ ಅಂತ ಎಲ್ಲ ಪ್ಯಾಕೆಟ್ ಮಾಡಿದ್ದಾರೆ ಗೈಸ್. ಇದೆಲ್ಲ ನಾರ್ಮಲ್ ನಮ್ಮ ಅಮ್ಮಂದೇ ಕಿತಾಪತಿಗಳು, ಮನೆಯಲ್ಲಿರೋದನ್ನು ಬಿಟ್ಟಿಲ್ಲ. ವೈಟ್ ಪೆಪ್ಪರ್ ನೋಡಿ, ಗರಂ ಮಸಾಲ, ಅರಿಶಿನ, ಇದು ಹೇಳಿದ್ನಲ್ಲ teju chicken masala brand. Teju ಎಲ್ಲೋದ್ರು, ಕರ್ನಾಟಕಕ್ಕೆ ಹೋದ್ರು, ಜರ್ಮನಿಗೆ ಹೋದ್ರು teju ಇರಲೇಬೇಕು. ಸೊ teju kebab powder ಇದಾಗಲೇ ತೋರಿಸ್ತಲ್ಲ. ಕೊಬ್ಬರಿ ಚಟ್ನಿ ಪುಡಿ, this is ಸಂಗೆ ಬೆಲ್ಲ, Levista coffee powder, chilli powder, bhujia. ಅದು ನಾನು ಉಪ್ಪಿಟ್ಟು ರವೆ ಇಲ್ಲಿ ಬೇರೆ ಥರ ಇತ್ತು. ಸೊ ಹೇಳಿದ್ದೆ ಲಾಸ್ಟ್ ಟೈಮ್ ಚೆನ್ನಾಗಿ ಬಂದಿರಲಿಲ್ಲ ಅಂತ. ಸೊ ಅದನ್ನೂ ಕಳಿಸ್ಬಿಟ್ಟಿದ್ದಾರೆ. ಪೆಪ್ಪರು, this is ಅದು ಚಕ್ಲಿ ನಿಪ್ಪಟ್ಟು, ಕರ್ಜಿಕಾಯಿ, ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿಯೂ ಒಂದು ಕವರ್ ಕಳಿಸ್ಬಿಟ್ಟಿದ್ದಾರೆ. ಮಹಾತಾಯಿ ನಮ್ಮಮ್ಮ. ಇದು ಹುಣ್ಸೆಹಣ್ಣು ಗೊಜ್ಜು. ಹಾಂ, ಇದು ಅಯ್ಯೋ ಜಾಸ್ತಿ ಇದೆ, ಒಂದು 1.5-2 ವರ್ಷ ಬರುತ್ತೆ ಅನ್ಸುತ್ತೆ. ಸಾಂಬಾರು ಪೌಡರ ಧನಿಯಾ ಪೌಡರ ಗೊತ್ತಿಲ್ಲ. ಅದು ಒಂದು ಸ್ವಲ್ಪ ಬಿಂದಿ ಮತ್ತು ಒಂದೆರಡು ಆಕ್ಸಿಡೈಸ್ ಜ್ಯುವೆಲರೀಸು. ನಾನು ಪ್ಯಾರಿಸ್ಗೆ ಹೋದಾಗ ಸ್ಯಾರಿ ಉಟ್ಕೋಬೇಕು ಅಂದ್ಕೊಂಡಿದ್ದೀನಿ, ಹಾಗಾಗಿ ತರಿಸಿದೆ. ಇದೊಂದು ಕ್ಯೂಟ್ ಬ್ಯಾಗು ಮತ್ತೆಂತ ಡ್ರೆಸ್ಸು. ಇಷ್ಟೇ ಬಂದಿರೋದು. ಇಷ್ಟೇನಾ? ಇಷ್ಟೊಂದು. ಇನ್ನೂ ಒಂದು 15-16 kg box ಇದೆ. ಅದರಲ್ಲಿ ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಇಂದ ಹಿಡಿದು ಎಲ್ಲವನ್ನೂ ಕಳಿಸಿದ್ದಾರೆ. ಅದು ಬಂದಾಗ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸೊ ಹಾಂ, ಇದು ಮೇನ್ ಮಾಡ್ತದ್ನಲ್ಲ ಕಡಲೆ ಬೀಜ. ಹಾಂ, ಇದು ನಾರ್ಮಲ್ ಹಸಿ ಕಡಲೆ ಬೀಜನೇ, ಅಂದರೆ ನಾರ್ಮಲ್ ಅಂಗಡಿಲೆಲ್ಲ ಸಿಗುತ್ತಲ್ಲ ಅದು, ನಾವು ಬೆಳೆದಿರೋದು ಊರಲ್ಲಿ. ಇದು ಹಸಿದು, ಅಂದರೆ Directly from the farm. ನೋಡಿ, ಮಣ್ಣಿನ ವಾಸನೆ ಘಮ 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 ಅಂತ ಇದೆ. ಆ್ಯಕ್ಚುಲಿ ನಂಗೆ ಬಹಳ ಇಷ್ಟ. ಸೊ ಕಣ್ಣು ಆಲ್ರೆಡಿ ಇಲ್ಲಿ ನೋಡಿ ಬೇಗ ಇಟ್ಬಿಟ್ಟಿದ್ದಾರೆ. ಈ ಲೈಕ್ಸ್ ಅಂತೆ. ಸೊ ಗೈಸ್, ಫೈನಲಿ ಎಲ್ಲನೂ ಅನ್ಪ್ಯಾಕ್ ಮಾಡಿದ್ದಾಯಿತು. ತುಂಬ ಖುಷಿ ಆಗ್ತಿದೆ. ತವ್ರ ಮನೆ ಉಡುಗೊರೆ, <laughs> ಲೈಕ್ ಫಸ್ಟ್ ಟೈಮ್ ಇಂಡಿಯಾಯಿಂದ ಜರ್ಮನಿವರೆಗೂ ಬಂದಿದೆ. ಆ್ಯಂಡ್ ಅಮ್ಮನ ಪ್ರೀತಿನೇ ಹಾಗೆ. ಈ ತಾಯಿ ಪ್ರೀತಿ ಹೆಂಗಂದರೆ, ನಾವೇನೋ ಒಂದು ಹೇಳಿದ್ರೆ ಅದಕ್ಕೆ 10 ಪಟ್ಟು ಜಾಸ್ತಿ ಮಾಡ್ತಾಳಂತೆ. ಸೊ ನಮ್ಮಮ್ಮಿ ಅದರಲ್ಲಿ ನೆಕ್ಸ್ಟ್ ಲೆವೆಲ್ಲೇ, ಲೈಕ್ ಪ್ರೋ ಅಂತ ಹೇಳ್ಬೋದು. Because ಇದು ಇವಾಗ ಅಂತಲ್ಲ, ನಾನು ಮಂಗಳೂರಲ್ಲಿ ಉಜ್ರೆಯಲ್ಲಿ ಓದ್ತಿರುವಾಗಲೂ ಅಷ್ಟೇ, ಹಾಸ್ಟೆಲಲ್ಲಿ ಏನಾದರೂ ನೆಸೆಸಿಟಿ ಇದೆ ಅಂದರೆ ಒಂದೇನೋ ಕೇಳಿದರೆ ಒಂದು ಐಟಮ್, ಅದ್ರ ಜೊತೆಗೆ 10 ಖಾಯಂ ಬರ್ತಾಯಿತ್ತು. ಸೊ ಇದರಲ್ಲಿ ನನಗೇನು ತುಂಬ ಆಶ್ಚರ್ಯವಾಗಿದ್ದಿಲ್ಲ, because I knew and ನಾನೇನು ಕೇಳಿರಲಿಲ್ಲ. ಬೇಡ ಬೇಡ, ಇಲ್ಲೇ ಸಿಗುತ್ತೆ ಅಂತ ಹೇಳಿದ್ರು. ಆಲ್ಮೋಸ್ಟ್ ದುಡ್ಡೆಲ್ಲ ಖರ್ಚು ಮಾಡಿ, ದುಡ್ಡು ಅನ್ನೋದಕ್ಕಿಂತ ಪ್ರೀತಿಯಿಂದ ಕಳಿಸಿದ್ದಾರೆ. ಆ್ಯಂಡ್ thank you papa, thank you ಮಮ್ಮ. ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ವೆರಿ ಇಂಟ್ರೆಸ್ಟಿಂಗ್, ಕನ್ನ is very happy <clears throat> because ಅವ್ರಿಗೆ ಫೇವ್ರೇಟ್ಸ್ ಕೆಲವೊಂದು ಐಟಮ್ಸ್ ಬಂದಿದೆ. He loves chakli, ನಿಪ್ಪಟ್ಟು, ಮತ್ತು ಅವರಿಗೆ ಈ ಚಟ್ನಿ ಪುಡಿ ತುಂಬ ಇಷ್ಟ. ಅದರಲ್ಲೂ ಕೊಬ್ಬರಿ ಚಟ್ನಿ ಪುಡಿ ಬೇರೆ, ಕಡಲೆಕಾಯಿ ಶೇಂಗಾ ಚಟ್ನಿ ಪುಡಿ ಬೇರೆ. ಇದೆಲ್ಲ ಕಳಿಸಿರೋದಕ್ಕೆ we are so happy and thank you so much Sunandamma. I love you so much and thank you papa. ಹಿಂದೆ ಕಾಣಿಸ್ತಿದೆ ನೋಡಿ, ನೀಟಾಗಿ ಜೋಡಿಸಿಟ್ಟಿದ್ದೀನಿ. ಫುಲ್ ಡೈನಿಂಗ್ ಟೇಬಲ್ ಫುಲ್ ಆಗೋಗಿದೆ. So and thanks to Tanu, my sister. Like 2 ದಿನ ನನಗೆ ಹೇಳ್ತಿದ್ಲು, ಅಕ್ಕ 11 ಗಂಟೆಗೆ ಒಂದಿನ ವೀಡಿಯೋ ಕಾಲ್ ಮಾಡಿ, ಇನ್ನೂ ನಿಮ್ಮ ಮಮ್ಮಿ ನೋಡು ಅದು ತಗೋಬೇಕು ಇದು ತಗೋಬೇಕಂತ ಸುತ್ತಿಸ್ತಿದ್ದಾರೆ ನನಗೆ. 2 ದಿನ ಕಾಲೇಜ್ ಮುಗಿಸಿದ ತಕ್ಷಣ ಡಿಮಾರ್ಟಿಗೆ ಕಳ್ಸೋರಂತೆ ಲಿಸ್ಟ್ ಕೊಟ್ಟು, ಅದು ತಗೋಬಾ ಇದು ತಗೋಬಾ ಅಂತ. ಸೊ ಉಳಿದಿರುವಂಥ ಐಟಮ್ಸು ನಮ್ಮ ಮನೆಯನ್ನು ತಲುಪಿದ ನಂತರ ಮತ್ತೆ ವಿಡಿಯೋ ಮುಂದುವರಿಸುತ್ತೇನೆ ಅಂತ ಹೇಳ್ತಾ, thank you so much for watching. ಜರ್ಮನಿಯಲ್ಲಿ ಕನ್ನಡತಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪ್ರೀತಿ ಪ್ರೋತ್ಸಾಹ ಕೊಡಿ. ಹಾಗೆ ನಮ್ಮ ತವ್ರ ಮನೆಯಿಂದ ಬಂದಿರುವಂಥ ಈ ಎಲ್ಲ ಐಟಮ್ಸ್ ಬಗ್ಗೆ ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. Lots of love, special love to my mom, dad, Tanu and all people out there in India.